ತೋರುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಎಂಪಿಗಳಿಗೆ, ಎಂಪಿಗಳಿಗೆ, ಧರ್ಮದ ಎಂಪಿಗಳಿಗೆ, ಎಂಪಿಗಳಿಗೆ, ಬಗ್ಗೆ ಕಾಳಜಿ ಇಲ್ಲದ ಎಂಪಿಗಳಿಗೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ,
ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು. ರೈತರ ಕಷ್ಟ ನೀಗಿಸಿ.
ಫೆಬ್ರವರಿ ತಿಂಗಳಿಂದಲೂ ಕೂಡ ಕೇಂದ್ರ ಸರ್ಕಾರದ ವಿರುದ್ಧ ನಮ್ಮ ರಾಷ್ಟ್ರಾದ್ಯಂತ ರೈತರೆಲ್ಲರೂ ಕೂಡ ಏನು MSP ಬೆಲೆ ನಿಗದಿ ಆಗಬೇಕು, ಸ್ವಾಮಿನಾಥನ್ ವರದಿ ಜಾರಿ ಆಗಬೇಕು, ಮತ್ತೆ ಇಡೀ ದೇಶದ ರೈತರ ಸಂಪೂರ್ಣ ಸಾಲ ಮನ್ನಾ ಆಗಬೇಕು, ಮತ್ತೆ 60 ವರ್ಷ ತುಂಬಿದಂತ ರೈತರಿಗೆ ಪಿಂಚಣಿ ನೀಡಬೇಕು ಅಂತ ಏನು ಹಲವಾರು ಒತ್ತಾಯಗಳನ್ನ ಇಟ್ಕೊಂಡು ಹೋರಾಟ ಮಾಡಿ ನಡೆಸ್ತಾ ಇದ್ದಾರೆ. ಕಳೆದ ತಿಂಗಳು ಅದರ ಮುಂದುವರೆದ ಭಾಗವಾಗಿ ಕಳೆದ ತಿಂಗಳು 26ನೇ ತಾರೀಕು ನಮ್ಮ ರಾಷ್ಟ್ರೀಯ ರೈತ ನಾಯಕರಾದಂತ ಜಗಜಿತ್ ಸಿಂಗ್ ದಲೇವಾಲ ಅವರವರು ಏನು ಉಪವಾಸ ಸತ್ಯಾಗ್ರಹ ಕೂರ್ತೀನಿ ಅಂತ ಹೇಳಿ ಘೋಷಣೆ ಮಾಡಿದ್ರು. ಅವ್ರನ್ನ ಹತ್ತಿಕ್ಲಿಕ್ಕೋಸ್ಕರ ಕೇಂದ್ರ ಸರ್ಕಾರ ರಾತ್ರಿ ರಾತ್ರಿ ಅವ್ರನ್ನ ಬಂಧನ ಮಾಡಿತ್ತು. ಮತ್ತೆ ಅದರ ವಿರುದ್ಧವಾಗಿ ನಾವು ರಾಜ್ಯಾದ್ಯಂತ, ನಮ್ಮ ಕರ್ನಾಟಕದಲ್ಲಿ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಪ್ರತಿಭಟನೆ ಮಾಡಿ ಏನು ಒತ್ತಾಯ ಮಾಡಿದ್ವಿ ಬಿಡುಗಡೆ ಮಾಡಬೇಕು ಅಂತ. ಆ ಒಂದು ಹೋರಾಟಕ್ಕೆ ಮಣಿದು ಏನು ಕಳೆದ 5 ದಿನಗಳ ಹಿಂದೆ ಎಲ್ಲಿಂದ ಬಂಧನ ಮಾಡಿದ್ರು ಅಲ್ಲಿಗೆ ಕರ್ಕೊಂಡು ಹೋಗಿ ಬಿಟ್ಟಿದ್ದಾರೆ. ಯಾಕೆ ಅಂತಂದ್ರೆ ಅವರು ಅಲ್ಲಿಯೂ ಕೂಡ ಬಂಧನ ಆಗಿದ್ರು ಕೂಡ ಉಪವಾಸ ಸತ್ಯಾಗ್ರಹನ ಮುಂದುವರಿಸಿದ್ರು. ಆಸ್ಪತ್ರೆಯಲ್ಲಿ ಇದ್ರು ಕೂಡ ಉಪವಾಸನ ಮಾಡಿದ್ರು. ಅದಕ್ಕೆ ಏನು ಆ ಒಂದು ಹೋರಾಟಕ್ಕೆ ಎದುರು ಮಣಿದು ಏನು ಸರ್ಕಾರ ಮತ್ತೆ ಅದೇ ಜಾಗಕ್ಕೆ ವಾಪಸ್ ಬಿಟ್ರು. ಈಗಲೂ ಕೂಡ ಏನು ಡೆಲ್ಲಿನಲ್ಲಿ ಈಗಲೂ ಕೂಡ ಕನಾರಿ ಬಾರ್ಡರ್ನಲ್ಲಿ ಉಪವಾಸನ ಮುಂದುವರಿಸಿದ್ದಾರೆ. ಆ ಒಂದು ಉಪವಾಸದ ಹೋರಾಟ ಏನಿದೆ ಅದಕ್ಕೆ ಬೆಂಬಲವಾಗಿ ನಮ್ಮ ರಾಜ್ಯದಲ್ಲೂ ಕೂಡ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ, ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷರಾದಂತ ಕುರುಬೂರು ಶಾಂತಕುಮಾರ್ ಅವರ ನೇತೃತ್ವದಲ್ಲಿ ಈ ಒಂದು ದಿನ ಏನು ಫ್ರೀಡಂ ಪಾರ್ಕ್ ನಲ್ಲಿ ಇವತ್ತಿಂದ ಪ್ರಾರಂಭ ಮಾಡಿದೀವಿ ಸರದಿ ಉಪವಾಸ ಸತ್ಯಾಗ್ರಹ. ಅಂದ್ರೆ ನಾವು ರಾಜ್ಯಾದ್ಯಂತ ಏನು ನಮ್ಮ ಸಂಘಟನೆಗಳಿಂದ ಆಯಾ ಒಂದೊಂದು ದಿನ, ಒಂದೊಂದು ದಿನಕ್ಕೆ ಒಂದೊಂದು ಜಿಲ್ಲೆ ಅಂತ ಹೇಳಿ ನಾವು ಉಪವಾಸ ಸತ್ಯಾಗ್ರಹವನ್ನ ಮುಂದುವರಿಸಿದೀವಿ. ಇವತ್ತು ಎಲ್ಲಾ ಜಿಲ್ಲೆಯಿಂದ ಕೂಡ ಸುಮಾರು ಒಂದು ನಾಲ್ಕೈದು ಜಿಲ್ಲೆಯಿಂದ ಪ್ರಮುಖರು ಬಂದಿದ್ದಾರೆ. ಎಲ್ಲರೂ ಕೂಡ ನಾವು ಈ ಒಂದು ಉಪವಾಸ ಸತ್ಯಾಗ್ರಹನ ಪ್ರಾರಂಭ ಮಾಡಿದ್ದೀವಿ. ಇದೇ ರೀತಿ ಮುಂದುವರಿಯುತ್ತೆ. ಪ್ರತಿದಿನ ಉಪವಾಸ, ಸರದಿ ಉಪವಾಸ ಸತ್ಯಾಗ್ರಹ ಮುಂದುವರಿಯುತ್ತೆ ಅಂತ ಹೇಳಕ್ ಬಯಸ್ತೀನಿ. ಜೊತೆಗೆ ಕೇಂದ್ರ ಸರ್ಕಾರ ಕೂಡಲೇ ಎಚ್ಚೆತ್ಕೋಬೇಕು. ಹೋರಾಟನ ಹತ್ತಿಕ್ಕದ ಬದಲು ಏನು ನ್ಯಾಯ ಕೊಡಿಸೋಂಥ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು. ಮೊನ್ನೆ ತಾನೇ ಏನು ಉಪರಾಷ್ಟ್ರಪತಿಗಳು ಕೂಡ ಪ್ರಶ್ನೆ ಮಾಡಿದ್ದಾರೆ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಯಾಕೆ ನೀವು ರೈತರ ಹೋರಾಟವನ್ನ ಯಾಕೆ ಗಮನಕ್ಕೆ ತಗೊಂಡಿಲ್ಲ ಮತ್ತೆ ಯಾಕೆ ನೀವು ಹೋರಾಟಗಾರರ ಜೊತೆ ಮಾತುಕತೆ ನಡೆಸಿಲ್ಲ ಅಂತ ಹೇಳಿ ಅವರು ಕೂಡ ಪ್ರಶ್ನೆ ಮಾಡಿದ್ದಾರೆ. ಕೇಂದ್ರ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಇದನ್ನ ಅರ್ಥ ಮಾಡ್ಕೊಂಡು ಏನು ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಇದು ಕೇವಲ ಒಂದು ಭಾಗದ ರೈತರದ್ದು ಚಿಂತೆ ಅಲ್ಲ, ಇಡೀ ದೇಶದ ರೈತರಿಗೋಸ್ಕರ ಎಲ್ಲಾ ಬೆಳೆಗಳಿಗೂ ಕೂಡ ಬೆಂಬಲ ಬೆಲೆ ನೀಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಾಡಿರೋದ್ರಿಂದ ಅದನ್ನ ಎಚ್ಚೆತ್ತುಕೊಂಡು ಕೂಡಲೇ ಕೇಂದ್ರ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಇಲ್ಲಾಂದ್ರೆ ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ವಿಭಿನ್ನ ರೀತಿಯಲ್ಲಿ ಹೋರಾಟ ಮುಂದುವರಿಸಬೇಕಾಗುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೀವಿ.